ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನುಗ್ಗೆ ಸೊಪ್ಪು, ನುಗ್ಗೆಕಾಯಿ ಎಲ್ಲದರ ಮಹತ್ವವನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಇವಾಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಎಲ್ಲ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ನುಗ್ಗೆ ಸೊಪ್ಪಿನ ವೈಜ್ಞಾನಿಕ ಹೆಸರು ಮೋರಿಂಗ್ ಒಲಿಫೆರ್ ಅಂತ. ಸಾಮಾನ್ಯವಾಗಿ ನುಗ್ಗೆಕಾಯಿಯ ಬಗ್ಗೆ ಎಲ್ಲರೂ ತಿಳಿದಿರ್ತಾರೆ, ಆದರೆ ಸೊಪ್ಪಿನ ಮಹತ್ವವನ್ನು ಮತ್ತು ಸೊಪ್ಪಿನ ಬಳಕೆಯನ್ನು ಮಾಡೋದು ಕಡಿಮೆ. 100ರಲ್ಲಿ ಸುಮಾರು ಒಂದು 50 to 60% ಜನ ಯೂಸ್ ಮಾಡ್ಬೋದು. ಇದರಲ್ಲಿ ಜವಾರಿ ಮತ್ತು ಹೈಬ್ರಿಡ್ ಎರಡು ತಳಿಯದು ಸಿಗತ್ತೆ. ಜವಾರಿಯಲ್ಲಿರುವಷ್ಟು ಔಷಧೀಯ ಗುಣಗಳು ಹೈಬ್ರಿಡ್ ತಳಿಯಲ್ಲಿ ಇರೋದು ಕಡಿಮೆ. ಮತ್ತು ನೋಡಿ, ನಾನಿಲ್ಲಿ ಒಂದು ಚಿಕ್ಕ ಗಿಡವನ್ನು ತೋರಿಸ್ತಾ ಇದ್ದೀನಿ. ಇದು ಹೂ ಸಹ ಬಿಟ್ಟಿದೆ ಮತ್ತು ಅಲ್ಲಲ್ಲಿ ಕಾಯಿ ಸಹ ಬಿಡ್ತಾ ಇದೆ, ತೆಳುವಾಗಿ ಇದೆ. ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ. ಇದರಲ್ಲಿ ಅನೇಕ ಪೋಷಕಾಂಶಗಳಿರತ್ತೆ. ಕ್ಯಾಲ್ಶಿಯಂ ಮತ್ತು ಪೊಟ್ಯಾಷಿಯಂ ಮತ್ತು ವಿಟಮಿನ್ ಸಿನೂ ಸಹ ಇರತ್ತೆ ಇದು. ಮತ್ತು ಅನೇಕ ಸೊಪ್ಪು ತರಕಾರಿಗಳಿಗೆ ಹೋಲಿಸಿದರೆ ಇದು ಅತ್ಯಧಿಕ ಪೋಷಕಾಂಶಗಳನ್ನು ಹೊಂದಿ ನಮ್ಮ ದೇಹದ ಆರೋಗ್ಯ ಸುಧಾರಣೆಗೆ ಸಹಕಾರಿಯಾಗಿದೆ. ಇದರ ಔಷಧೀಯ ಗುಣಗಳನ್ನು ಒಂದೊಂದಾಗಿ ತಿಳ್ಕೊತಾ ಹೋಗೋಣ. ನುಗ್ಗೆ ಸೊಪ್ಪು ಮಧುಮೇಹಕ್ಕೆ ನಿಯಂತ್ರಕವಾಗಿದೆ ಮತ್ತು ಅಧಿಕ ರಕ್ತದೊತ್ತಡದ ನಿವಾರಣೆಗೂ ಸಹ ಸಹಕರಿಸುತ್ತೆ. ದೇಹದ ತೂಕವನ್ನು ಇಳಿಸಲು ಸಹ ನುಗ್ಗೆ ಸೊಪ್ಪು ಸಹಾಯಕವಾಗಿದೆ. ಮೂತ್ರಪಿಂಡದ ಕಲ್ಲು ನಿವಾರಣೆಗೆ ನುಗ್ಗೆ ಸೊಪ್ಪು ಸಹಾಯ ಮಾಡುತ್ತೆ. ಮತ್ತು ರಕ್ತಹೀನತೆಯನ್ನು ಸಹ ನಿವಾರಿಸುತ್ತೆ. ಕೂದಲಿನ ಆರೋಗ್ಯಕ್ಕೂ ಸಹ ನುಗ್ಗೆ ಸೊಪ್ಪು ಉಪಯುಕ್ತ. ಹೃದಯ ಸಂಬಂಧಿ ಸಮಸ್ಯೆಗಳಿಗೂ ಸಹ ಪರಿಹಾರ ನೀಡುತ್ತೆ. ಮೂಳೆಗಳ ಆರೋಗ್ಯಕ್ಕೂ ಸಹ ಒಳ್ಳೆಯದು. ಮತ್ತು ಬೇದಿಯನ್ನು ಕಡಿಮೆ ಮಾಡಲು ಸಹ ನುಗ್ಗೆ ಸೊಪ್ಪು ಉಪಯುಕ್ತವಾಗಿದೆ. ಉರಿಯೂತ ನಿವಾರಣೆಗೂ ಸಹ ಸಹಕಾರಿಯಾಗಿದೆ. ನುಗ್ಗೆ ಸೊಪ್ಪಿನಿಂದ ತಲೆನೋವಿಗೂ ಸಹ ರಾಮಬಾಣವಾಗಿದೆ. ಕಣ್ಣಿನ ಆರೋಗ್ಯಕ್ಕೂ ಸಹ ನುಗ್ಗೆ ಸೊಪ್ಪು ತುಂಬಾ ಒಳ್ಳೆಯದು. ಜಂತು ನಿವಾರಣೆ ಆಗತ್ತೆ ಮತ್ತು ಮೊಡವೆಗಳ ನಿವಾರಣೆಗೂ ಸಹ ಇದನ್ನು ನಿಂಬೆ ರಸದೊಂದಿಗೆ ಅರ್ದ್ಬಿಟ್ಟು ಮೊಡವೆಗಳ ಮೇಲೆ ಹಚ್ಚಿ ಮತ್ತು ಸ್ವಲ್ಪ ಸಮಯದ ನಂತರ ವಾಶ್ ಮಾಡೋದ್ರಿಂದ ಮುಖದ ಮೇಲಿನ ಮೊಡವೆಗಳು ನಿವಾರಣೆಯಾಗುತ್ತೆ. ಬಾಣಂತಿಯರಲ್ಲಿ ಇದನ್ನು ಕೊಡೋದ್ರಿಂದ ಎದೆ ಹಾಲನ್ನು ಹೆಚ್ಚಿಸಲು ಇದು ಸಹಕಾರಿಯಾಗಿದೆ. ಮತ್ತು ಇದು ನುಗ್ಗೆ ಸೊಪ್ಪು ತಲೆ ಸುತ್ತೋದನ್ನು ನಿವಾರಣೆ ಮಾಡುತ್ತೆ ಮತ್ತು ಕ್ಯಾನ್ಸರನ್ನು ಹತೋಟಿಯಲ್ಲಿಡೋದಕ್ಕೆ ಸಹಕರಿಸುತ್ತೆ. ಮತ್ತು ಲೈಂಗಿಕ ಕ್ರಿಯೆ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ನುಗ್ಗೆ ಸೊಪ್ಪಿನ ಬಳಕೆ ತುಂಬಾ ಉಪಯುಕ್ತವಾಗಿದೆ. ನುಗ್ಗೆ ಹೂವು ಮತ್ತು ನುಗ್ಗೆ ಸೊಪ್ಪು, ನುಗ್ಗೆಕಾಯಿಯಿಂದ ಅನೇಕ ಆಹಾರ ಪದಾರ್ಥಗಳನ್ನು ತಯಾರಿಸ್ಬೋದು. ನುಗ್ಗೆಕಾಯಿಯಿಂದ ರುಚಿಕರವಾದ ಸೂಪನ್ನು ಮಾಡ್ಬೋದು. ಅದರ ಲಿಂಕ್ ಮೇಲ್ಗಡೆ ಐ ಬಟನಲ್ಲಿ ಬರ್ತಾ ಇದೆ, ನೋಡಿ. ನೋಡಿದ್ರಲ್ವ ಫ್ರೆಂಡ್ಸ್, ಕೂದಲು ಏನಾದರೂ ಉದುರ್ತಿದೆ ಅಂತ ಆದಾಗ ನುಗ್ಗೆ ಸೊಪ್ಪನ್ನು ನೀರಿನಲ್ಲಿ ಹಾಕಿ ಕಿವುಚ್ಬಿಟ್ಟು ಚೆನ್ನಾಗಿ ತಲೆಗೆ ಹಾಕಿ ಒಂದು ಅರ್ಧ ಗಂಟೆ ನಂತರ ಸ್ನಾನ ಮಾಡೋದ್ರಿಂದ ನಿಮಗೆ ಉತ್ತಮ ಪರಿಹಾರ ದೊರಕುತ್ತೆ. ಇವತ್ತಿನ ಈ ಟಿಪ್ಸ್ಗಳ ವಿಡಿಯೋ ನಿಮಗೆ ನುಗ್ಗೆ ಸೊಪ್ಪಿನ ಮಹತ್ವದ ಬಗ್ಗೆ ತಿಳ್ಕೊಂಡ್ರಿ ಅಲ್ವಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್.